ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅನಸೂಯರವರು ಬಾಗಿಲ ಬಳಿ ನಿಂತಿದ್ದರು. ಟೀಚರಮ್ಮ ಎಂದು ಅವರ ಬಳಿ ಓಡಿ ಬಂದ ಋತ್ವಿ, ನೀವು ಮೊದಲಿಂದಾನೂ ನನಗೆ ತಾಯಿ ಪ್ರೀತಿ ನೀಡಿದ್ದೀರಾ, ನೀವು ನನಗೆ ಜನ್ಮ ನೀಡದೇ ಇದ್ದರೂ ನನಗೆ ಅಮ್ಮನೇ ಎಂದಾಗ, ನೀನು ಯಾರು ಎಂದು ತಿಳಿಯದೆ ನಿನ್ನ ಮಗಳ ಥರ ನೋಡ್ತಿದ್ದೆ, ಆದರೆ ನೀನು ಈಗ ನಿಜವಾಗಲೂ ನನ್ನ ಮಗಳು, ನನ್ನ ಮಾಯಕ್ಕನ ಮಗಳು ಎಂದರು. ಋತ್ವಿ ಅವರನ್ನೇ ಆಶ್ಚರ್ಯದಿಂದ ನೋಡುತ್ತಿದ್ದರೆ ಮಾಯಾರವರು ಅನು ಎಂದರು. ಅನಸೂಯರವರು ತನ್ನ ಮಾಯಕ್ಕನನ್ನು ತಬ್ಬಿಕೊಂಡು ಅತ್ತರು. ನಿನ್ನ ಮಗಳ ಕಷ್ಟನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ ಅಕ್ಕ, ತುಂಬ ನೋವು ಅನುಭವಿಸಿದಾಳೆ, ನನ್ನಿಂದ ಏನೂ ಮಾಡೋಕ್ಕಾಗಲಿಲ್ಲ, ಕ್ಷಮಿಸು ನನ್ನನ್ನು ಎಂದಾಗ, ಟೀಚರಮ್ಮ ಎಲ್ಲ ನನ್ನ ಹಣೆ ಬರಹ, ನೀವು ನನಗೆ ಸಾಂತ್ವನ ನೀಡಿದ್ದೀರಿ, ನನ್ನ ತಂದೆ ತಾಯಿಯಿಂದ ಸಿಗದೇ ಇರೋ ಪ್ರೀತಿ ಮಮತೆ ನಿಮ್ಮಿಂದಾನೇ ನನಗೆ ಸಿಕ್ಕಿದ್ದು, ನೀವು ಕ್ಷಮೆ ಯಾಕೆ ಕೇಳ್ತಿದ್ದೀರಾ, ಅಷ್ಟಕ್ಕೂ ನಿಮಗೂ ಈ ಮನೆಗೂ ಸಂಬಂಧ ಇದೆಯಾ ಎಂದು ಪ್ರಶ್ನೆಗಳ ಸುರಿಮಳೆ ಸುರಿಸಿದಳು ಋತ್ವಿ. ಮಾಯಕ್ಕ ನನ್ನ ದೊಡ್ಡಮ್ಮನ ಮಗಳು, ಅಂದರೆ ನನಗೆ ಅಕ್ಕ ಆಗಬೇಕು, ನೀನು ಅವಳ ಮಗಳು ಅಂದಮೇಲೆ ನನಗೂ ಮಗಳೇ ತಾನೇ. ತನ್ನ ಟೀಚರಮ್ಮ ತನ್ನ ಚಿಕ್ಕಮ್ಮ ಎಂದು ತಿಳಿದು ತುಂಬ ಖುಷಿಪಟ್ಟಳು ಋತ್ವಿ. ತಾನು ಇಷ್ಟು ವರ್ಷ ತಾಯಿ ಅಂದುಕೊಂಡಿದ್ದವರು ತನ್ನ ತಾಯಿಯಲ್ಲ, ತನ್ನ ನಿಜವಾದ ತಾಯಿ ಮಾಯಾಲಕ್ಷ್ಮಿಯವರು ಎಂಬ ವಿಷಯವನ್ನು ಅರಗಿಸಿಕೊಳ್ಳಲು ಸ್ವಲ್ಪ ಸಮಯವೇ ಹಿಡಿಯಿತು ಋತ್ವಿಗೆ. ತಪಸ್, ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ ಪ್ಲೀಸ್ ಎಂದು ವಿನಂತಿಸಿದಾಗ ತಪಸ್ ಅವಳನ್ನು ಕರೆದುಕೊಂಡು ಹೊರಟೇ ಬಿಟ್ಟ. ಮಾಯಾರವರು ಕುಸಿದು ಕುಳಿತು ಅಳತೊಡಗಿದರು. ನನ್ನ ಮಗಳು ನನ್ನ ದ್ವೇಷ ಮಾಡ್ತಿದ್ದಾಳೆ ಅನಿಸುತ್ತೆ, ನನ್ನಿಂದ ಅವಳು ನರಕ ಅನುಭವಿಸಿದ್ಲು ಎಂದು ಮಾಯಾರವರು ಮರುಕಪಟ್ಟರು. ಅಳಬೇಡಮ್ಮ, ಇಷ್ಟು ವರ್ಷ ತಾಯಿ ಅಂದುಕೊಂಡವಳು ತನ್ನ ತಾಯಿ ಅಲ್ಲ ಅನ್ನುವ ಸತ್ಯ ಅರಗಿಸಿಕೊಳ್ಳಲು ಅವಳಿಗೆ ಸ್ವಲ್ಪ ಸಮಯ ಬೇಕು. ಅವಳನ್ನು ಮೊದಲ ಸಾರಿ ನೋಡಿದಾಗಲೇ ನನಗೆ ತಿಳಿಯದೆ ಅವಳ ಮೇಲೆ ಮಮತೆ ಹುಟ್ಟಿತು. ಇವಾಗ ಅದರ ಕಾರಣ ಗೊತ್ತಾಯಿತು. ಋತ್ವಿ ನನ್ನ ಮೊಮ್ಮಗಳು, ಈ ರಾಜಲಕ್ಷ್ಮಿಯ ಮೊಮ್ಮಗಳು. ಮಾಯಾ ನೋಡಮ್ಮ, ಸಮಾಧಾನ ತಂದುಕೋ ಎಂದು ಸಂತೈಸಿದರು ರಾಜಲಕ್ಷ್ಮಿಯವರು. ಸ್ವಲ್ಪ ಹೊತ್ತಿನ ಬಳಿಕ, ಮಾಯಾ, ನೀನು ಅಂದ್ಕೊಂಡ ಹಾಗೆ ಅವತ್ತು ನಿನ್ನಿಂದ ನಿನ್ನ ಮದುವೆ ಆಗಲಿರುವ ಹುಡುಗನಿಗೆ ಅವಮಾನ ಆಗಲಿಲ್ಲ. ಮೊದಲು ನೀನು ಮದುವೆ ಮನೆ ಬಿಟ್ಟು ಓಡಿ ಹೋದೆ ಅಂತ ಗೊತ್ತಾದಾಗ ನಾವೆಲ್ಲರೂ ಗಾಬರಿ ಆದೆವು. ಆಗ ಹುಡುಗನ ಕಡೆಯವರು ಅನುವನ್ನು ತೋರಿಸಿ ಇದೇ ಮುಹೂರ್ತದಲ್ಲಿ ಮದುವೆ ನಡೆಯುತ್ತೆ, ಹುಡುಗಿ ಇವಳು ಎಂದರು. ಪಾಪ ಅನು ನಮ್ಮ ಮನೆಯ ಮರ್ಯಾದೆ ಕಾಪಾಡೋಕೆ ಮದುವೆಗೆ ಒಪ್ಪಿದ್ಲು. ಅರವಿಂದ್ ಒಳ್ಳೆ ಹುಡುಗ, ಅನುವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ, ನಮ್ಮ ಮೇಲೆ ಯಾವುದೇ ಕೋಪ ದ್ವೇಷ ಇಲ್ಲ ಎಂದರು. ಮಾಯಾಲಕ್ಷ್ಮಿಯವರಿಗೆ ಅವರ ಮಾತು ಕೇಳಿ ಸಂತೋಷವಾಯಿತು, ತನ್ನ ತಂಗಿಗೆ ಒಳ್ಳೆ ಜೀವನ ಸಿಕ್ಕಿತಲ್ವಾ ಎಂದು. ಅಮ್ಮ, ಆ ಜಯರಾಮ್ನ ಸುಮ್ಮನೆ ಬಿಡಬಾರ್ದು, ನಮ್ಮ ಮನೆ ಮಗಳಿಗೆ ಅವನು ಇಷ್ಟು ವರ್ಷ ಕಷ್ಟ ಕೊಟ್ಟಿದ್ದಕ್ಕೆ ಶಿಕ್ಷೆ ಕೊಡಿಸಲೇಬೇಕು ಎಂದು ಶ್ರೀಕಾಂತ್ರವರು ಹೇಳಿದಾಗ ಚಂದ್ರಕಾಂತ್ರವರು ತಮ್ಮ ದನಿಗೂಡಿಸಿದರು. ಅವರನ್ನು ತಡೆದ ಮಾಯಾರವರು, ಅವರಿಗೆ ಶಿಕ್ಷೆ ಕೊಟ್ಟರೆ ಆಗಿರೋದೆಲ್ಲ ಸರಿಯಾಗುತ್ತಾ ಹೇಳಿ? ನನಗೆ ಯಾರ ಮೇಲೂ ಕೋಪನೋ ದ್ವೇಷನೋ ಇಲ್ಲ.
ಎಷ್ಟು ವರ್ಷ ನನ್ನ ಮಗಳಿಗೆ ಸಿಗದೇ ಹೋದ ಪ್ರೀತಿ ಇನ್ನು ಮುಂದೆ ಆದರೂ ಕೊಡಬೇಕು ಎಂದಾಗ ರಾಜಲಕ್ಷ್ಮಿಯವರು ಕೂಡ ಮಾಯಾ ಹೇಳ್ತಿರೋದೇ ಸರಿ, ನನ್ನ ಮೊಮ್ಮಗಳಿಗೆ ಇಷ್ಟು ವರ್ಷ ಸಿಗದೇ ಇದ್ದ ಪ್ರೀತಿನ ನಾವು ಕೊಡಬೇಕು ಎಂದರು. ಅವರ ಮಾತಿಗೆ ವಿರುದ್ಧವಾಗಿ ಯಾರೂ ಮಾತನಾಡಲಿಲ್ಲ. ಋತ್ವಿ ತನ್ನ ಅತ್ತೆ ಮಗಳು ಎಂದು ತಿಳಿದು ವಿಘ್ನೇಶಿಗೆ ಖುಷಿಯೋ ಖುಷಿ. ಮನೆಗೆ ಬಂದ ತಪಸ್ ತನ್ನ ತಂದೆ ತಾಯಿ ಹತ್ರ ಎಲ್ಲ ವಿಷಯಗಳನ್ನು ಹೇಳಿದ. ಅವರಿಗೂ ಜಯರಾಮ್ರವರ ಮೇಲೆ ಕೋಪ ಬಂದರು ಋತ್ವಿಗೆ ಅವಳನ್ನು ಪ್ರೀತಿಸೋ ತಾಯಿ ಹಾಗೂ ತವರು ಮನೆ ಸಿಕ್ಕಿತಲ್ಲ ಎಂದು ಖುಷಿಪಟ್ಟರು. ತಪಸ್ ಋತ್ವಿಗೆ ಸಮಾಧಾನ ಮಾಡಿದ. ದಿನಗಳು ಕಳೆದವು. ಋತ್ವಿ ತನ್ನ ತಾಯಿಯನ್ನು ನೋಡಲು ತವರು ಮನೆಗೆ ಬಂದಳು. ಅಮ್ಮ ಎಂದು ಮಾಯಾರವರನ್ನು ನೋಡಿ ಕರೆದಾಗ ಅವರಿಗೆ ಕಣ್ಣು ತುಂಬಿ ಬಂತು. ಇನ್ನೊಂದು ಸಾರಿ ಅಮ್ಮ ಅನ್ನು ಎಂದರು. ಅಮ್ಮ ಹೇಗಿದ್ದೀರಮ್ಮ? ನಾನು ಚೆನ್ನಾಗಿದ್ದೀನಿ ಪುಟ್ಟ, ಒಬ್ಬಳೇ ಬಂದ್ಯಾ? ಅಳಿಯಂದ್ರು ಬರಲಿಲ್ವಾ? ಅವರು ನನ್ನ ಇಲ್ಲಿ ಡ್ರಾಪ್ ಮಾಡಿ ಹೋದರು. ಬಾ ಪುಟ್ಟ, ನಿನ್ನ ಹತ್ರ ತುಂಬ ಮಾತಾಡಬೇಕು. ಹ್ಞೂ ಅಮ್ಮ, ನಾನು ನಿನ್ನ ತೊಡೆ ಮೇಲೆ ಮಲಗ್ಲಾ? ಬಾ ಕಂದ, ನಿನ್ನನ್ನು ನನ್ನ ತೊಡೆ ಮೇಲೆ ಮಲಗಿಸಿ ಕತೆ ಹೇಳಿ ನೀನು ನಿದ್ದೆ ಮಾಡಿಸೋದಕ್ಕಂತೂ ನನ್ನಿಂದ ಆಗಲಿಲ್ಲ. ಇವಾಗಲಾದರೂ ನಿನ್ನ ನೋಡ್ಕೊಳ್ತೀನಿ. ಋತ್ವಿ ಅವರ ತೊಡೆ ಮೇಲೆ ಮಲಗಿದರೆ ಅವರು ಅವಳ ತಲೆ ನೇವರಿಸುತ್ತಿದ್ದರು. ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ, ನಿನ್ನ ಜೊತೆ ಚೆನ್ನಾಗಿ ನಡ್ಕೊಳ್ತಾರಾ ಎಂದು ಪ್ರಶ್ನಿಸಿದಾಗ ಅವರ ಧ್ವನಿಯಲ್ಲಿದ್ದ ಆತಂಕ ಹಾಗೂ ಕಾಳಜಿಯನ್ನು ಗುರುತಿಸಿದವಳು, ಹೌದಮ್ಮ, ನನ್ನನ್ನು ಸ್ವಂತ ಮಗಳಂತೆ ನೋಡ್ತಿದ್ದಾರೆ, ಆ ಮನೆ ಸೊಸೆಯಾಗಿದ್ದಕ್ಕೆ ಪುಣ್ಯ ಮಾಡಿದ್ದೀನಿ ಎಂದಳು. ಸ್ವಲ್ಪ ಹೊತ್ತಿನ ಬಳಿಕ ಋತ್ವಿ ತನ್ನ ತಾಯಿಯ ತೊಡೆಯ ಮೇಲೆ ಮಲಗಿದಲ್ಲೇ ನಿದ್ರೆಗೆ ಜಾರಿದಳು. ಗೌರಿ, ಸೌಮ್ಯ ಹಾಗೂ ರಾಜಲಕ್ಷ್ಮಿಯವರು ಮಾಯಾರವರನ್ನು ಮಾತನಾಡಿಸಲೆಂದು ಬಂದವರು ತಾಯಿ ಮಗಳ ಪ್ರೀತಿಯನ್ನು ಕಂಡು ಮೂಕವಿಸ್ಮಿತರಾದರು. ಮಾಯಾ ಎಂದು ರಾಜಲಕ್ಷ್ಮಿಯವರು ಕರೆದಾಗ, ಅಮ್ಮ ನೋಡಿದ್ರಾ, ನನ್ನ ಕಂದ ನನ್ನ ಹತ್ರ ಬಂದ್ಬಿಟ್ಲು ಎಂದರು ಮೇಲುದನಿಯಲ್ಲಿ. ರಾಜಲಕ್ಷ್ಮಿಯವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಋತ್ವಿ ಎದ್ದ ಬಳಿಕ ಮನೆಯವರೆಲ್ಲರೂ ಅವಳಿಗೆ ಊಟ ಮಾಡಿಸಲು ಮುಂದಾದರು. ಹಿಂದೆ ಯಾವಾಗಲೂ ಈ ಥರ ಕುಟುಂಬ ಬೇಕು ಎಂದು ಕನಸು ಕಂಡಿದ್ದಳು. ಈಗ ಅದು ನನಸಾಯಿತು. ಜಯರಾಮ್ರವರಿಗೆ ಮಾಯಾರವರ ಅಜ್ಜಿಯನ್ನು ಮಾತ್ರವೇ ಪರಿಚಯವಿತ್ತು. ಹಾಗಾಗಿ ರಾಜಲಕ್ಷ್ಮಿಯವರ ಮಗಳು ಮಾಯಾರವರು ಎಂದು ಜಯರಾಮ್ರವರಿಗೆ ತಿಳಿದಿರಲಿಲ್ಲ. ಋತ್ವಿ ಮಾಯಾ ಮತ್ತು ಅವರ ಮಗಳು ಎಂಬ ಸತ್ಯವೂ ಅವರಿಗೆ ತಿಳಿಯಲಿಲ್ಲ. ದಿನಗಳು ಕಳೆಯಿತು. ತಪಸ್ ಅಂದಿನ ತನ್ನ ಕೆಲಸ ಮುಗಿಸಿ ಮನೆಗೆ ಬಂದಾಗ ಮನೆಯೊಳಗೆ ಎಲ್ಲ ಬದಲಾಗಿತ್ತು. ಒಬ್ಬ ಪ್ರೊಫೆಷನಲ್ ಇಂಟೀರಿಯರ್ ಡಿಸೈನರ್ ಡಿಸೈನ್ ಮಾಡಿದ ರೀತಿಯಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ಜೋಡಿಸಿದ್ದಳು ಋತ್ವಿ. ತಪಸ್ ಮನಸ್ಸಲ್ಲಿ ಒಂದು ಯೋಚನೆ ಬಂದದೇ ತಡ, ಅವನು ತನ್ನ ತಂದೆ ತಾಯಿಯ ಬಳಿ ಅದರ ಬಗ್ಗೆ ಹೇಳಿದ. ಅವರ ಒಪ್ಪಿಗೆ ಸಿಕ್ಕ ಮೇಲೆ ಋತ್ವಿಯ ಜೊತೆಗೆ ಮಾತನಾಡಲು ಮುಂದಾದ. ಋತು ಎಂದ ಪ್ರೀತಿಯ ಕರೆಗೆ ಓಗೊಟ್ಟು, ಹೇಳಿ ತಪಸ್ ಎಂದಳು ಅವನ ಭುಜ ಕೊರಗುತ್ತಲೇ. ನಿನಗೆ ಇಂಟೀರಿಯರ್ ಡಿಸೈನ್ನಲ್ಲಿ ಆಸಕ್ತಿ ಇದೆಯಾ? ಅದು ನಿಜ ಹೇಳು ಮುದ್ದು. ಹ್ಞೂ, ನನಗೆ ಇಷ್ಟಾನೇ. ಹಾಗಾದರೆ ನಾಳೆ ನನ್ನ ಜೊತೆ ಬಾ, ನಿನ್ನನ್ನು ಆ ಕೋರ್ಸಿಗೆ ಸೇರಿಸ್ತೀನಿ, ಆಯಿತಾ?
ನಿಜಾನಾ? ಹ್ಞೂ ಕಣೋ ಎಂದು ಅವಳ ನೆತ್ತಿಗೆ ಚುಂಬಿಸಿದ. Thanks ರೀ. ನೋಡು, ನಮ್ಮಿಬ್ಬರ ನಡುವೆ ಸಾರಿ thanks ಎಲ್ಲ ಬೇಡ, ಗೊತ್ತಾಯ್ತಾ? ಹ್ಞೂ. ಮರುದಿನ ಋತ್ವಿಯನ್ನು ಇಂಟೀರಿಯರ್ ಡಿಸೈನ್ ಕೋರ್ಸಿಗೆ ಸೇರಿಸಿದ ತಪಸ್. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.